ಅದರ ಬಗ್ಗೆ ಏನು ವಿವರಣೆಗಳು ಅದು ಇಲ್ಲಿ ಇದೆ. ನನಗೆ ಸಿಕ್ಕಿರುವ ಸಮಯ 1 ಗಂಟೆ. ಅದರಲ್ಲಿ ನಿಮಗೆ ಎಲ್ಲವನ್ನ ಇಲ್ಲಿ ಭರ್ತಿ ಮಾಡಲಿಕ್ಕೆ ಸಮಯದ ಅಭಾವ ಇದೆ. ಆದ್ರಿಂದ ಈ ಅರ್ಲಿ ಬರ್ಡ್ ಸಂಸ್ಥೆ ಅಂತ ಹೇಳುವಂಥದ್ದು ನಮ್ಮ ಗ್ರಂಥಾಲಯಕ್ಕೆ ಇದನ್ನ ಕೊಡುಗೆಯಾಗಿ ಕೊಟ್ಟಿದೆ. ಇದು ನಮ್ಮ ಗ್ರಂಥಾಲಯದಲ್ಲಿ ಪ್ರತಿದಿನ ನೀವು ಯಾವಾಗ ಬಂದ್ರೆ ಆವಾಗ ನಿಮಗೆ ಎಂಥದ್ದು ಅಂತ ಖುಷಿ ಆಗ್ತದೆ ಅಲ್ವಾ? ಮನಸ್ಸಿಗೆ ಒಂದು ಖುಷಿ ನೀಡುವ ಚಟುವಟಿಕೆ ಇದು. ವಿಷಯ ಅಲ್ಲ, ಕರ್ನಾಟಕದ ಪಕ್ಷಿಗಳು ಹೆಡ್ಡಿಂಗ್ ಬರೀರಿ, ಮತ್ತೆ ಒಂದು ನಂಬರ್ ಹಾಕಿ. ಗದ್ದೆ ಮಿಂಚುಳ, ಕಾಂಚಾಣ ಏನಿದೆ ಇದರಲ್ಲಿ ಹೆಸರು ಸಮೇತ ಇದೆ. ಲಿಸ್ಟ್ ಮಾಡಿ.
ಬರ್ದು ಬರ್ದು.
ನಾನು ಕೊಟ್ಟ ವೈಟ್ ಶೀಟ್ ಅಲ್ಲಿ ಲಿಸ್ಟ್ ಮಾಡಿ. ಬರೇ ಚಿತ್ರ ನೋಡುದು, ಇದನ್ನು ಓದಿ ಬಿಡುದು ಇಷ್ಟೇ ಅಲ್ಲ, ಪುನಃ ಅದರಲ್ಲಿ ಪ್ರಶ್ನೆಗಳನ್ನು ಹಾಕೊಳ್ಬೇಕು. ಆಗ ನಮ್ಮ ಮನಸ್ಸಲ್ಲಿ ಈ ಒಂದು ವಿಷಯ ನಾವು ಕಲ್ತದ್ದು ಮನದಟ್ಟಾಗ್ತದೆ. ಅದಕ್ಕೋಸ್ಕರ ಇದೊಂದು ಇದೆ, ಇದು ನಮ್ಮ ಲೈಬ್ರರಿಯಲ್ಲಿದೆ. ನಿಮಗೆ ಸಮಯ ಇರುವಾಗ ನೀವು ಉಳಿದ ಸಮಯದಲ್ಲಿ ಬರ್ಬೋದು, ಆಯ್ತಾ? ನೀವೇ ಟೀಮ್ ಮಾಡ್ಕೊಂಡು ನಿಮ್ಮ ಮನೆಯವರ 2-3 ಮಕ್ಕಳು ಅಥವಾ ನಿಮ್ಮ ಆಸುಪಾಸಿನಲ್ಲಿರುವ.
ಅಲ್ಲಿ ಏನೂ ಇಲ್ಲ. ಇದೊಂದು ಪುಸ್ತಕ. ಇದೇನು ಒಂದು ಸ್ಟೋರಿ, ಕಥೆಯನ್ನ, ಹಕ್ಕಿಗಳ ಬಗ್ಗೆ ಇರುವಂತಹ ಒಂದು ತಾಯಿ ಮಗಳು ಇರುವಂತಹ ಒಂದು ವಿಷಯವನ್ನ ಇದರಲ್ಲಿ ವಿಸ್ತಾರವಾಗಿ ನಿಮಗೆ ಕನ್ನಡದವರಿಗೆ ಕನ್ನಡದಲ್ಲಿ, ಇಂಗ್ಲಿಷ್ನವರಿಗೆ ಇಂಗ್ಲಿಷಲ್ಲಿ, ಎರಡೂ ಮಾಧ್ಯಮದಲ್ಲಿ ಕಲಿಬಹುದಾದಂತಹ, ಮಕ್ಕಳಿಗೆ ಇಷ್ಟವಾಗುವಂತಹ ಒಂದು ಚಿತ್ರಕಥೆಯ ಪುಸ್ತಕವನ್ನ ಅರ್ಲಿ ಬರ್ಡ್ ನೇಚರ್ ಕನ್ಸರ್ವೇಷನ್ ಇವರ ವತಿಯಿಂದ ನಮಗೆ ಗ್ರಂಥಾಲಯಕ್ಕೆ ಕೊಟ್ಟಿದ್ದಾರೆ. ಇವತ್ತು ಈಗ ಇಷ್ಟು ಹೊತ್ತು ನಾನು ಮಾಡಿದಂತಹ ಎಲ್ಲ ಮೆಟೀರಿಯಲ್ಗಳನ್ನು ಉಪಯೋಗಿಸಿಕೊಂಡು ನಿಮಗೆ ಹೇಳಿಕೊಟ್ಟಂತಹ ನಮ್ಮ ಸುತ್ತಮುತ್ತಲಿನ ಪಕ್ಷಿಗಳಾಗಿರ್ಬೋದು, ಚಾರ್ಟ್ಗಳಾಗಿರ್ಬೋದು, ಅಥವಾ ನೀವು ಬಿಡಿಸಿದಂತಹ ಹಕ್ಕಿಯ ಚಿತ್ರ ಚುಕ್ಕೆಗಳನ್ನು ಸೇರಿಸಿ ಮಾಡಿದಂತಹ ಹಕ್ಕಿ ಚಿತ್ರ ಆಗಿರ್ಬೋದು, ಅಥವಾ ಬಿಂಗೋ ಆಟವನ್ನು ಇದು ಮಾಡಿರುವಂಥದ್ದಾಗಿರ್ಬೋದು, ಅಥವಾ ಕೊಕ್ಕುಗಳ ವಿಧಗಳು, ಯಾವ ರೀತಿಯೆಲ್ಲ ಕೊಕ್ಕು ಇದೆ, ಇಂಥದ್ದೆಲ್ಲವೂ ಕೂಡ ನಮಗೆ ಅರ್ಲಿ ಬರ್ಡ್ ಮತ್ತು ನೇಚರ್ ಕನ್ಸರ್ವೇಷನ್ ಫೌಂಡೇಶನ್ ಅವರು ಕೊಟ್ಟಿರುವಂತಹ ಒಂದು ಸಾಮಗ್ರಿಗಳನ್ನು ಬಳಸಿಕೊಂಡು ಇವತ್ತು ನಾವು ಈ ಮಯೂರ ಬಾಲಾಲಯ ಅರ್ಪಿಸುವ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ನಾವೊಂದು ಪ್ರಸ್ತುತಪಡಿಸಿದ್ದೇವೆ. ನಿಮಗೆಲ್ಲ ಖುಷಿಯಾಗಿರ್ಬೋದು ಅಲ್ವಾ? ಇದನ್ನ ನೀವು ನಿಮ್ಮಲ್ಲೇ ಇಟ್ಕೊಳ್ಬಾರ್ದು. ಅದನ್ನ ಇನ್ನೊಬ್ಬರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ನಾವು ಇಂಥದನ್ನ ಕಲ್ತಿದ್ದೇವೆ, ಇಂತಿಂಥದ್ದು ನಮ್ಮ ಒಂದು ಗ್ರಾಮದಲ್ಲಿ ಸಿಗ್ತಾ ಇದೆ ಅಂತ ಹೇಳೋದನ್ನು ಕೂಡ ನಿಮ್ಮ ಮೂಲಕ ಅದನ್ನ ಹೇಳಬೇಕು ಅಂತ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಇಂಥ ಪುಸ್ತಕಗಳು ತುಂಬಾ ಇದೆ. ಇದು ನಮ್ಮ ಗ್ರಂಥಾಲಯದಲ್ಲಿ ಇದೆ. ಒಂದು 10-15 ಪುಸ್ತಕಗಳು ಈ ತರದ್ದು ಮಕ್ಕಳ ಪೂರಕ ಚಿತ್ರಕಥೆಗಳಿರುವಂಥದ್ದು. ಈ ವಯಸ್ಸಿನಲ್ಲಿ ಇಂತಹ ಪುಸ್ತಕಗಳಿಂದಲೇ ನಮಗೆ ಕಲೀಲಿಕ್ಕೆ ತುಂಬಾ ವಿಷಯಗಳಿರ್ತವೆ. ನಾವು ನಾವೇ ಕಲಿಯುವಂತಹ ಒಂದು ವಿಚಾರಗಳಾಗಿರ್ತವೆ. ಆ ನಿಟ್ಟಿನಲ್ಲಿ ಇದಲ್ಲದೆ ಇನ್ನು ನೀವು ಮಾಡಿದ್ದೀರಾ. ಕೆಲವು ಮಕ್ಕಳು ಕಳೆದ ಬೇಸಿಗೆ ಶಿಬಿರದಲ್ಲಿ ಬಂದಿಲ್ಲ. ಇನ್ನೊಂದು ಯಾವುದೇ ಹಕ್ಕಿ ಅಂತ ನಾನಾಗ ಕೊಕ್ಕು ಮತ್ತೆ ಇದು ಮಾಡಿದಾಗೆ ಇಂಥದ್ದು ಕೂಡ ಒಂದು 40 ಕಾರ್ಡ್ ಇದೆ. ಇದರಲ್ಲಿ ಎರಡು ಇದೆ. ಇಲ್ಲಿ ಸಮಯದ ಅಭಾವ ಸ್ವಲ್ಪ ಕಡಿಮೆ ಇದೆ. ಇನ್ನೊಂದು ದಿನ ನಾನು ಸಾಧ್ಯ ಆದ್ರೆ ನಿಮಗೆ ಇದರ ಬಗ್ಗೆ ಸಹ ಹೇಳ್ತೇನೆ. ಆಸಕ್ತರಿದ್ರೆ ನಮ್ಮ ಗ್ರಂಥಾಲಯಕ್ಕೆ ಬನ್ನಿ. ಇನ್ನು ಮೇ 28 ಅಲ್ವಾ, ಅಲ್ಲಿ ತನಕ ನಿಮಗೆ ಸಮಯ ಇದೆ. ತುಂಬಾ ವಿಚಾರಗಳು ನಮ್ಮ ಅರಿವು ಕೇಂದ್ರದಲ್ಲಿ ಇದೆ. ಅದನ್ನೆಲ್ಲ ನಾವು ಬಳಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಅರ್ಲಿ ಬರ್ಡ್ ಸಂಸ್ಥೆಗೆ ಒಂದು ದೊಡ್ಡದಾದ ಚಪ್ಪಾಳೆಯನ್ನು ನೀವು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇದರಲ್ಲಿ ದುಡಿಯುತ್ತಿರುವಂತಹ ಅಭಿಷೇಕ ಮೇಡಮ್ ಅವರು ನಮಗೆ ತುಂಬ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ನಮಗೆ ಆ ಒಂದು ಕಾರ್ಡಿಗೆ, ಆ ಕಾರ್ಡ್ ಮತ್ತು ಈ ಥರ ಮೆಟೀರಿಯಲ್ಗಳಿಗೆ 1,500ದಷ್ಟು ದಾನಿಗಳು ನೀಡಿರುವಂಥದ್ದು. ಅದು ಅವರಿಗೆ ಸಹ ಅವರ ಸ್ವಂತ ಅಲ್ಲ, ಯಾರೋ ದಾನ ಕೊಟ್ಟಿರುವುದನ್ನು ಅವರು ನಮ್ಮ ಈ ಗ್ರಾಮೀಣ ಭಾಗದ ಗ್ರಂಥಾಲಯದಲ್ಲಿರುವ ಗ್ರಾಮೀಣ ಮಕ್ಕಳಿಗೆ ತಲುಪಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡಂತಹ ಸಂಸ್ಥೆ ಅದಾಗಿದೆ. ಹಾಗೆ ನಮ್ಮ ಗ್ರಂಥಾಲಯದಲ್ಲಿ ತಾವುಗಳು ಮಕ್ಕಳು ಈ ಶಿಬಿರ ಮುಗಿದ ಮೇಲೆ ನಮ್ಮ ಗ್ರಂಥಾಲಯಕ್ಕೆ ನೀವು ನೀವೇ ಟೀಮ್ ಮಾಡ್ಕೊಂಡು ಬನ್ನಿ. ನಾನು ಪ್ರತಿದಿನ ಇರ್ತೇನೆ, ಸೋಮವಾರ ಒಂದು ರಜೆ, ಆದಿತ್ಯವಾರ ಕೂಡ ನಾವಿದ್ದೇವೆ. ಎಷ್ಟು ಹೊತ್ತು
ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಹೋಗಿ ಪಕ್ಷಿ ವೀಕ್ಷಣೆಯನ್ನ ಮಾಡಿ ಅಂತ ಹೇಳೋದಕ್ಕೆ ಕೊಟ್ಟಿರುವಂತ ಇವತ್ತಿನ ಚಟುವಟಿಕೆ ನಿಜವಾಗಿ ಕೂಡ ಒಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತು Guthigaru Grama Panchayath ಗ್ರಂಥಾಲಯದಿಂದ ಹಲವಾರು ಕಾರ್ಯಕ್ರಮಗಳು ನಡೀತಾ ಉಂಟು. ಅದೆಲ್ಲ ನಾವೆಲ್ಲ ಅಲ್ಲಿ ಹೋಗಿ ನೋಡಿದ್ದೇವೆ, ಅನುಭವಿಸಿದ್ದೇವೆ, ಚಟುವಟಿಕೆಗಳನ್ನ ನೋಡಿದ್ದೇವೆ. ಸೊ ಹಾಗಾಗಿ ಇವತ್ತು ಒಂದು ಸಂಸ್ಥೆ ನೀಡಿದಂತಹ ಒಂದು ಚಟುವಟಿಕೆಯನ್ನ ನಮ್ಮ ಶಿಬಿರಕ್ಕೆ ಬಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ಸದ್ವಿನಿಯೋಗ ಪಡಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ನಮ್ಮ ಈ ಶಿಬಿರಕ್ಕೆ ಬಂದಿದ್ದಕ್ಕಾಗಿ ಅವರಿಗೆ ನಮ್ಮ ಒಂದು ಇದರ ವತಿಯಿಂದ ಒಂದು ಸಣ್ಣ ಸ್ಮರಣೆ.